ಚಲೋ ಇರಬೇಕಾದ್ರ, ಮನಸ್ಸು ಒಂದ ಕಡೆ ಇರಬೇಕಾದ್ರ ಶಿವ ಲಘುನ ವರ ಕೊಡ್ತಾನೆ. ಎಲ್ಲ ದೇವರಕ್ಕಿಂತಲೂ ವರ ಕೊಡುವುದರಲ್ಲಿ ಶಿವ ಬಹಳ ಲಘು ಕೊಡ್ತಾನೆ. ಅದಕ್ಕೆ ಶಿವನಿಗೆ ಮಹಾದೇವರಂತ ಕರೆದ. ದೇವರು ಅಂತ ಎಲ್ಲ ದೇವರಿಗೂ, ಆದ್ರೆ ಶಿವನಿಗೆ ಮಾತ್ರ ಮಹಾದೇವರಂತ ಕರೆದ. ಮಹಾದೇವರಂತ ಕರಿಬೇಕಾದ್ರೆ ಕಾರಣ ಬೇಕಲ್ಲ. ಏನು ಕಾರಣ ಅಂದ್ರ, ಹಳೆ ಕಾಲಕ್ಕೆ ಒಂದು ಕಥೆ ಬರ್ತದೆ. ದೇವತೆಗಳು ಮತ್ತು ರಾಕ್ಷಸರು ಇಬ್ಬರೂ ಸೇರಿಕೊಂಡು ಅಮೃತ ಮಥನ ಮಾಡ್ತಾ ಇದ್ರು. ಅಮೃತ ಕುಡಿತಿದ್ರಿ. ಅಮೃತ ಕುಡಿಬೇಕಾದ್ರ ಅಮೃತ ಹುಟ್ಟಬೇಕಾಗಿದೆ. ಅಮೃತ ಕೈಯಾಗ ಸೇರಬೇಕಾದ್ರ ದೇವತೆಗಳು ರಾಕ್ಷಸರು ಸಮುದ್ರದಾಗ ಒಂದು ಕಡಗೋಲು ಒಗದ್ರಿ. ಯಾವ ಕಡಗೋಲು ಅದು? ಮೇರು ಪರ್ವತ ಎಂಬ ಕಡಗೋಲು ಒಗದ್ರಿ. ಅದಕ್ಕೊಂದು ಹಗ್ಗ ಬೇಕು. ಹಳೆ ಕಾಲಕ್ಕೆಲ್ಲ ಮಜ್ಜಿಗೆ ಕಡಿಬೇಕಾದ್ರ ಒಂದು ಕಂಬಕ್ಕ ಹಗ್ಗ ಕಟ್ಟಿ ಕಡಗೋಲ ಇಟ್ಟು ನಡು ಮೊಸರ ನೀರ ಕಡಿತಿರ್ತಾರ. ಈಗಿನ ಹುಡುಗರಿಗೆ ಗೊತ್ತಿಲ್ಲ ಮಜ್ಜಿಗೆ ಕಡಿಯೋದು ಅಂತಂದ್ರ. ಕಡಗೋಲ್ ದೊಡ್ಡ ಬಾಳ ಇರ್ತದ್ರಿ, ಸಣ್ಣ ಕಡಗೋಲ್ ಅಲ್ಲ, ಹತ್ತು ರೂಪಾಯಿದ ಕಡಗೋಲ್ ಅಲ್ಲ ಅದು. ಆಗಿನ ಕಡಗೋಲ್ ಹುಗ್ಗಿ ಹುಟ್ಟಂಗಿರ್ತದ, ದೊಡ್ಡದು ದೊಡ್ಡದಿರ್ತದ, ನಾಲ್ಕರಿಂದ ಐದು ಫೂಟ್ ಇರ್ತದ. ಅಂತ ಹುಟ್ಟು ಸಮುದ್ರಕ್ಕೆ ಹೋಗಿಬೇಕಾಗಿದೆ. ಹುಟ್ಟು ಯಾವ್ದು ಮಾಡಿದ್ರಿ? ದೊಡ್ಡ ಮೇರು ಪರ್ವತ ಅಂತ ದೊಡ್ಡದು. ಎಲ್ಲಾ ರಾಕ್ಷಸರು ದೇವತೆಗಳು ಸೇರಿಕೊಂಡು ಆ ಪರ್ವತವನ್ನ ಸಮುದ್ರಕ್ಕೆ ಹಾಕಿದ್ರು. ಅದಕ್ಕೊಂದು ಹಗ್ಗ ಬೇಕಲ್ಲ. ಏನ Mudalgi ಹಗ್ಗ ತಗೊಂಡ್ರೇನವರು? Mudalgi ಹಗ್ಗ ಉಪಯೋಗ ಇಲ್ರಿ. ಹಗ್ಗ ಬೇಕಾತು. ಯಾವ ಹಗ್ಗ? ಇದ ಹಾವ ಹುಡುಕಾಡಿದ್ರು ನೋಡ್ರಿ. ನೀವು ತಂದಂತ ಹಾವ ವಾಸುಕಿ ಎಂಬ ಹಾವ. ವಾಸುಕಿ ಎಂಬ ಹಾವ ತೆಗೆದ್ರು, ಆ ಪರ್ವತಕ್ಕೆ ಸುತ್ತ ಹಾಕಿದ್ರು. ದೇವತೆಗಳು ಬಾಲ ಹಿಡ್ಕೊಂಡ್ರು. ದೇವತೆಗಳು ಬಾಲ, ರಾಕ್ಷಸರು ಮುಖ ಹಿಡ್ಕೊಂಡು ಮಂಥನ ಅಂದ್ರ ಕಡಿಲಿಕ್ಕೆ ಶುರು ಮಾಡಿದ್ರು ನೋಡ್ರಿ. ಈ ಕಡೆ ರಾಕ್ಷಸರು, ಈ ಕಡೆ ದೇವತೆಗಳು ಕಡದ್ರಿ. ಸಮುದ್ರದಾಗ ಮೊದಲು ಹುಟ್ಟಿದ್ದು ಅಮೃತ ಅಲ್ಲ. ಒಳ್ಳೆ ಕೆಲಸ ಮಾಡಲಿಕ್ಕೆ ಹೊಂಟಾಗ ಎಷ್ಟೋ ಕೆಟ್ಟ ಕೆಲಸಗಳು ನಡೀತಾವ. ಕೆಟ್ಟದ್ ನಡೀತದ, ಅದಕ್ಕ ಕೆಟ್ಟದ ಆಗೇದಂತೇಳಿ ಬಿಡಬಾರ್ದು. ಎಲ್ಲ ಪರೀಕ್ಷೆ ಇವು. ಇದ ಜಾತ್ರೆಗಳು ಅನೇಕ ತೊಂದರೆಗಳಾದವು. ಎಲ್ಲಾ ದೇವರ ಪರೀಕ್ಷೆಗಳು, ದೇವರ ಇಚ್ಛಾ. ಅದಕ್ಕೆ ಮೊದಲು ಏನ್ ಹುಟ್ಟು? ವಿಷ ಹುಟ್ಟು. ಎಂತ ವಿಷ? ಹಾಲಾಹಲೇಶು ಯವ ಕೋಲಾವ ಇತ್ಯದೇದ ಹಾಲಾವಯಾಯ ನಿಗಮ. ಹಾಲಾಹಲ ವಿಷ ಹುಟ್ಟ್ರಿ. ಹಾಲಾಹಲ ವಿಷ ಹುಟ್ಟಿದ್ರ ಎಲ್ಲರಿಗೂ ಕೋಲಾಹಲ. ಅದನ್ನ ಹಿಡಿಯೋರ್ ಯಾರ್, ತಡಿಯೋರ್ ಯಾರ್, ಮುಟ್ಟೋರ್ ಯಾರ್, ವಿಷ ಕುಡಿಯೋರ್ ಯಾರ್? ಇದ ನಾಲ್ಕೈದು ವರ್ಷದಿಂದ ಸಣ್ಣ ಕೋವಿಡ್, ಸಣ್ಣ ವೈರಸ್ ಅದು. ಅದನ್ನ ಮುಟ್ಟಬೇಕಾದ್ರೆ ಹತ್ತು ಕವಚ ಹಾಕೊಂಡಿದ್ದೆ ಹಾಕೊಂಡಿದ್ದೆ, ಯಾರು ಮುಟ್ತಿರ್ಲಿಲ್ಲ. ಅಂಥದ್ದು ಹಾಲಾಹಲ ವಿಷ ಹುಟ್ಟಿದ್ರಿ. ಅದನ್ನ ಹಿಡಿಬೇಕಾಗ್ಯದ, ಕುಡಿಬೇಕಾಗ್ಯದ, ಯಾರು ಮುಂದೆ ಬರಲಿಲ್ಲ. ನಾವಲ್ಲೇ ನೀವಲ್ಲೇ. ಯಾರಾದ್ರೂ ವಿಷ ಕುಡಿತಾರೇನ್ರಿ? ಯಾರು ಕುಡಿಯೋದಿಲ್ಲ. ಆದ್ರ ಶಿವ ಎದ್ದ, ವಿಷ ನಾ ಕುಡಿತೀನಿ ಅಂತಂದ ನೋಡಿ. ವಿಷವನ್ನ ನಾ ಕುಡಿತೀನಿ ಅಂತಂದ. ವಿಷವನ್ನ ಕುಡಿಲೇಬೇಕಾಗಿದ್ರಿ ಒಬ್ರು. ಅಕಸ್ಮಾತ್ ವಿಷವನ್ನ ಯಾರೂ ಕುಡಿಲಿಲ್ಲ, ಭೂಮಿಗೆ ಅದನ್ನು ಸುರಿವಿದ್ರು ಅಂದ್ರ ಭೂಮಿ ಬರಡಾಕಿತ್ತು. ಭೂಮಿ ಯಾರು ನಾವು ಮಾನವರು ಹುಡ್ತಾನೆ ಇರಲಿಲ್ಲ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು ಹುಡ್ತಾನೇ ಇರಲಿಲ್ಲ. ಅದಕ್ಕಾಗಿ ಶಿವ ನಾ ಕುಡಿತೀನಿ, ಮುಂದೆ ಮನುಷ್ಯರು ಹುಟ್ಟಬೇಕಾಗ್ಯದ, ಪ್ರಾಣಿಗಳು ಹುಟ್ಟಬೇಕಾಗ್ಯದ, ದನ ಕರುಗಳು ಹುಟ್ಟಬೇಕಾಗ್ಯದ, ಪಕ್ಷಿಗಳು ಹುಟ್ಟಬೇಕಾಗ್ಯದ, ಎಲ್ಲಾ ಜೀವರಾಶಿ ಹುಟ್ಟಬೇಕಾಗ್ಯದ. ಅದಕ್ಕೆ ನಾ ವಿಷ ಕುಡಿತೀನಿ ಅಂತ ಎದ್ದು ನಿಂತು ವಿಷವನ್ನ ತಗೊಂಡು ಘಟ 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 ಕುಡಿದ್ಬಿಟ್ರು ನೋಡ್ರಿ. ಶಿವ ವಿಷವನ್ನ ಕುಡಿದ. ಶಿವನಿಗೇನ್ ಹೆಸರು ಬಂತು? ವಿಷಕಂಠ ಅಂತ ಹೆಸರು ಬಂತು. ವಿಷಕಂಠ ಅಂತ ಹೆಸರು ಬಂತು. ಮತ್ತ ಹತ್ತು ನಿಮಿಷ ಬಿಟ್ಟ ನೋಡುದ್ರೊಳಗ ಶಿವನ ಕಂಠ ನೀಲಕಂಠಾಯ ಶಂಭವೇ, ಕಂಠ ನೀಲಿ ಆತ ನೋಡ್ರಿ. ಆಗ ಶಿವನಿಗೆ ನೀಲಕಂಠ ಅಂತ ಹೆಸರು ಬಂತು. ಆ ವಿಷವನ್ನ ಕುಡಿದಾಗ, ಹಾಲಾಹಲ ವಿಷವನ್ನ ಕುಡಿದಾಗ ಶಿವದೇವರ ಕಂಠ ಉರ್ಲಿಕ್ ಶುರುವಾತು ನೋಡ್ರಿ. ಉರ್ಲಿಕ್ ಶುರುವಾತು. ಆಗ ಶಿವ ಒಂದು ನಾಗಪ್ಪ ಹೊಂಟಿತ್ತು ನೋಡ್ರಿ. ಇದ ನಾಗಪ್ಪ, ಅದ ನಾಗರ ಹಾವ ಕೊಳ್ಳಾಗ ಹಾಕೊಂಡ ನೋಡ್ರಿ. ಆಗ ಶಿವನಿಗೆ ನಾಗಲಿಂಗೇಶ್ವರ, ಲಿಂಗೇಶ್ವರ ಅಂತ ಹೆಸರು ಬಂತು.